ಯುವಪಥ ಜಯನಗರ ಬೆಂಗಳೂರಲ್ಲಿ Doctor D V Guruprasad retired I P S officer ಅವರ ಇಂಗ್ಲಿಷ್ ಹಾಗೂ ಕನ್ನಡ ಪುಸ್ತಕ ಬಿಎಸ್ಸಿ ಫೇಲ್ ಐಪಿಎಸ್ ಪಾಸ್ನ ಹಿಂದಿ ಭಾಷೆಗೆ ಭಾಷಾಂತರಿಸಿದ ಲೇಖಕಿ ಮೈಥಿಲಿ ಪಿ ರಾವ್ ಅವರ ಪುಸ್ತಕ ವಿದ್ಯಾರ್ಥಿ ಸಮೂಹದಲ್ಲಿ ಯುವಕ ಸಂಘದ ಅಧ್ಯಕ್ಷರು ಆದ D L doctor T V Raju, doctor D V Guruprasad ಹಾಗೂ ಯುವಕ ಸಂಘದ ಆಫೀಸ್ ಅಡ್ಮಿನ್ ಸಚಿನ್ ಅಂಬಾಲಜೇರಿ ಲೋಕಾರ್ಪಣೆ ಮಾಡಿದ್ರು. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗುತ್ತಿರುವ ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವದಿಂದ ಕಲಿಯುವ ಕಿರು ಸಂದೇಶ ಕೊಡಲಾಯಿತು. ಯಶಸ್ಸು ಸೋಲು ಎರಡನ್ನೂ ಸಮವಾಗಿ ಸ್ವೀಕರಿಸಿ ಮುಂದೆ ಹೋಗಬೇಕು ಎಂದು ಯುವಕರಲ್ಲಿ ಗಣ್ಯರು ಪ್ರೋತ್ಸಾಹ ತುಂಬಿದ್ರು.
ಮಾಡ್ಬಿಟ್ನಲ್ಲ. ಅವ್ರ ಪುಸ್ತಕ ಓದಿದಿದ್ರೆ ನಾನು ಇನ್ಯಾವ ಮಟ್ಟಕ್ಕೆ ಹೋಗ್ಬಿಡ್ತಿದ್ನೋ ಏನೋ ನಾನು ಗೊತ್ತಿಲ್ಲ ನನಗೆ. ಅವ್ರ ಪುಸ್ತಕಗಳು ಓದದೇ ಇದ್ದಿದ್ದೇ ಒಂದು ದೊಡ್ಡ ತಪ್ಪಾಯ್ತು ಅಂತ ಹೇಳಿ ನನಗೆ ಈಗ ಅನಿಸ್ತಾ ಇದೆ. ಈಗ ಅವ್ರ ಪುಸ್ತಕಗಳು ಎಲ್ಲಾನು ಹುಡ್ಕೊಳ್ತೀನಿ. ಇವಾಗ ಎಷ್ಟು ಪುಸ್ತಕ ಸಿಗುತ್ತೋ ಅಷ್ಟು ಪುಸ್ತಕನೂ ಆದಷ್ಟು ಬೇಗ ಓದ್ಬಿಟ್ಟು ಅವ್ರನ್ನ ಮತ್ತೆ ನಾನು ಮೀಟ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಪುಸ್ತಕ ಓದೋದ್ರಲ್ಲಿ ನಾನು ನರಸಿಂಹ, ಬಹಳ ಬೇಗ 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 ಓದ್ತೀನಿ, ಅರ್ಥ ಆಗ್ಲಿ ಬಿಡ್ಲಿ, ಸುಮ್ಮನೆ ಓದ್ಬಿಟ್ಟು ಸರಿ ನಾನು ಓದ್ತೀನಿ. ಯಾಕಂದ್ರೆ ನಮ್ಮ ಟೀಚರ್ ಒಬ್ರು ಹೇಳ್ತಾ ಇದ್ರು ಯಾವಾಗಲೂ, ನಿನ್ಗೆ ಅರ್ಥ ಆಗುತ್ತೋ ಬಿಡುತ್ತೋ ಸುಮ್ಮನೆ ಓದ್ತಾ ಹೋಗು. ಅಲ್ಲ ಸರ್ ಅರ್ಥ ಆಗದೆ ನಾನು ಹೇಳ್ತಾ ಇದ್ದೀನಲ್ಲ, ಅರ್ಥ ಆಗು ಅರ್ಥ ಆಗೋದಿಲ್ಲ ನಿನ್ಗೆ, ಆಯ್ತು ಓದ್ತಾ ಹೋಗು, ಯಾವತ್ತೋ ಒಂದ್ ದಿವಸ ನಿನ್ಗೆ ಅರ್ಥ ಆಗ್ಬಿಡುತ್ತೆ ಅಂತ. ಹಾಗೆ ಓದ್ತಾ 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 ನಿಜವಾಗ್ಲೂ ಅವ್ರು ಹೇಳಿದಂತ ಎಂತ ಒಳ್ಳೆ ಮಾತು ಅಂತ ಹೇಳಿ ಆಮೇಲೆ ನಾನು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ನನ್ನ ಪುಸ್ತಕ ನನಗೆ ನಿಜ ಹೇಳ್ಬೇಕು ಅಂತ ನಿಮ್ಮ ಮುಂದೆ ಬಹಳ ಆನೆಸ್ಟ್ ಹೇಳ್ತಾ ಇದ್ದೀನಿ, ನನಗೆ ಬಟ್ಟೆ ಬರೆಗಳು ಅದ್ರ ಬಗ್ಗೆ ಎಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಆದ್ರೆ ಮಾರ್ಕೆಟ್ ನಲ್ಲಿ ಯಾವ್ದಾದ್ರು ಒಂದು ಪುಸ್ತಕ ಬಂತು ಅಂದ್ರೆ, ಅಥವಾ ಯಾರಾದ್ರೂ ಒಂದು ಪುಸ್ತಕದ ಬಗ್ಗೆ ಏನಾದ್ರೂ ಮಾತಾಡಿದ್ರೆ, ಅಥವಾ ಯಾರಾದ್ರೂ ಒಂದು ಪುಸ್ತಕ ಈ ತರದ್ದು ನಾನು ಓದಿದ್ದೆ ಹಿಂಗಿತ್ತು ಅಂತ ಹೇಳಿದ್ರೆ, ಆ ಪುಸ್ತಕದ ಹಿಂದೆ ಹುಡ್ಕೊಂಡು ಹೋಗ್ಬಿಡ್ತೀನಿ ನಾನು. ಅದು ನನಗೆ ಬರೋವರೆಗೂ ನಾನು ಓದ್ತೀನೋ ಬಿಡ್ತೀನೋ ಪ್ರಶ್ನೆ ಬೇಡ, ನಾನು ಓದ್ತೀನೋ ಬಿಡ್ತೀನೋ ಪ್ರಶ್ನೆ ಬೇಡ, ಆ ಪುಸ್ತಕ ನನ್ನ ಶೆಲ್ಫ್ ಬಂದು ಕೂತ್ಕೊಂಡ್ಬಿಡ್ಬೇಕು, ಅದು ನನ್ನ ಹತ್ರ ಬಂದ್ಬಿಡ್ಬೇಕು. ಯಾವತ್ತೋ ಒಂದ್ ದಿವಸ ನಾನು ಓದೇ ಓದ್ತೀನಿ ಅಂತ ನಂಬಿಕೆ ನನಗೆ. ನನ್ನ ಮೇಲೆ ವಿಚಿತ್ರವಾದ ನಂಬಿಕೆ ನನಗೆ. ಅದೇನು ವಿಚಿತ್ರವಾದ ನಂಬಿಕೆನೇನು, ಬಹುಶಃ ಅದರಿಂದನೇ ಇರ್ಬೇಕು ಏನೋ ಸ್ವಲ್ಪ ಕೆಲಸ ಮಾಡ್ಲಿಕ್ಕಾಗಿದೆ. ಬಹಳ ವಿಚಿತ್ರವಾದ ನಂಬಿಕೆ ನನಗೆ. ಅದರಿಂದ ಅದು ನಾನು ಬರಲೇಬೇಕು ಅಂತ ಹೇಳಿ, ಆ ಬುಕ್ ಬರಲೇಬೇಕು ಅಂತ ಅದ್ರ ಹಿಂದೆ ಹುಡ್ಕೊಂಡು ಹೋಗ್ಬಿಡೋದು. ಒಂದು ಹತ್ತು ಸಾರಿ ಬೇಕಾದ್ರೆ ಬುಕ್ ಶಾಪ್ ಹೋಗಿ ಆ ಬುಕ್ ಅನ್ನ ತಂದಿಟ್ಕೊಳ್ಳೋದು. ಇಂಥ ಅಭ್ಯಾಸ ಇರೋ ನಾನು ಅವ್ರ ಪುಸ್ತಕಗಳನ್ನ ನಾನು ನಾನು ಶೆಲ್ಫಿಗೆ ಸೇರಿಸಿಲ್ವೇ ಅಂತ ಹೇಳಿ ಈಗ ಬಹಳ ನೊಂದ್ಕೊಳ್ತಾ ಇದ್ದೇನೆ. ಇನ್ನು ನಾಳೆನೇ ಅದರ ಇದು ಶುರುವಾಗುತ್ತೆ, ಬೇಟೆ ಶುರುವಾಗುತ್ತೆ. ಎಲ್ಲ ಪುಸ್ತಕಗಳನ್ನು ಹೇಗಾದ್ರೂ ಮಾಡಿ, ಹೆಂಗೂ ಸಚಿನ್ ಇದ್ದಾನೆ, ಸಚಿನ್ ಬಿಟ್ಬಿಡ್ತೀನಿ, ಎಲ್ಲಾ ಪುಸ್ತಕಗಳು ನೀವು ತರೋವರೆಗೂ ನೀನು ನನ್ನ ಹತ್ರ ಬರಬೇಡಪ್ಪ ಅಂತ ಹೇಳ್ಬಿಟ್ಟು ಏನೋ ಒಂದು ಸೂಚನೆ ಕೊಡ್ಬೇಕಂತ ಇದೆ. ಇವತ್ತು ಈ ಪುಸ್ತಕವನ್ನ ಬಿಡುಗಡೆ ಮಾಡಲಿಕ್ಕೆ ಮೇಡಮ್ ಮೈಥಿಲಿ ರಾವ್ ಅವರು ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅಂತೂ ಹಿರಿಯರ ಜೊತೆ, ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅಂತ ಹಿರಿಯರ ಜೊತೆ ಅವರು ಬರೆದ ಪುಸ್ತಕವನ್ನ ಅದನ್ನ ಹಿಂದಿಗೆ ಟ್ರಾನ್ಸ್ಲೇಟ್ ಮಾಡಿರೋದನ್ನ ನನ್ನ ಹತ್ರ, ನನಗೆ ಹಿಂದಿ ಬರೋದಿಲ್ಲ ನಿಜ ಹೇಳ್ತೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ತೀನಿ, ಇಲ್ಲ ಅಂತಲ್ಲ. ಹಿಂದಿ ಕಲಿಬೇಕನ್ನೋ ಆಸೆ ಬಹಳ ಇತ್ತು ನನಗೆ, ಮನೆಯಲ್ಲಿ ಅವಕಾಶ ಕೊಡ್ಲಿಲ್ಲ ನನಗೆ. ಹಿಂದಿ ಕಲಿಬೇಕು ತುಂಬಾ ಆಸೆ ಇತ್ತು ನನಗೆ. ಪ್ರಥಮ ಮಾಡಿದ್ದೆ, ಮಧ್ಯಮಕ್ಕೆ ಹೋಗ್ತೀನಿ ಅಂದ್ರೆ ನೀನ್ ಹಿಂದಿ ಕಲ್ತು ಏನ್ ಮಾಡ್ಬೇಕು?
Isiri Today, voice of democracy.